This is very special for moment ನನಗೆ. I think ನಂದು ಒಂದು ಎಲ್ಲ ಒಬ್ಬ ಮ್ಯೂಸಿಷಿಯನ್ಗೂ ಒಂದು ಕನಸಿರುತ್ತೆ ಯೂಶಲಿ, ಒಂದು ದೊಡ್ಡ ಸಿನಿಮಾ ಒಂದು ಮ್ಯೂಸಿಕ್ ಮಾಡಬೇಕು, ಇರಬೇಕು ಅಂತ. It was very surprising ನನಗೆ. ಪುಷ್ಕರ್ ಸರ್ ಮುಂಚೆ ಪರಿಚಯ ಇದ್ರು, ಒಂದು ಸಿನಿಮಾಗೆ ಅವಕಾಶ ಕೊಡ್ತೀನಿ ಅಂತ ಸರ್ ಕಡೆಯಿಂದ ಒಂದು ಆಫರ್ ಬಂದಾಗ ನನಗೆ it was very happy moment for one of the project. So ಇದೇ ಥರ ಸಡನ್ ಆಗಿ ಪುಷ್ಕರ್ ಸರ್ ಕಡೆಯಿಂದ ಒಂದು ಸಾಂಗ್ ಮಾಡ್ಬೇಕು, ಈ ಥರ ಇದೆ, ಹೇಳ್ತೀನಿ ಅವತಾರ ಪುರುಷಗೆ ಅಂತ ಹೇಳಿದಾಗ it was fan boy moment. ಅದು ಶರಣ್ ಸರ್ಗೆ ಅಂದಾಗ ಇನ್ನೂ ಒಂದು ದೊಡ್ಡ ಎಕ್ಸೈಟ್ಮೆಂಟ್ ಇದ್ದಿದ್ದು. So I first mainly thankful for Pushkar sir for this opportunity, and Suni ಸರ್ದು ಡೈರೆಕ್ಟ್ ಮಾಡ್ತಿರೋ ಈ ಮೂವಿಗೆ ಅಂದಾಗ ಇನ್ನೊಂದು ತುಂಬಾ ಖುಷಿ ಆಯಿತು. ಸೊ ಅವ್ರ ಗೈಡೆನ್ಸ್ ಅಂಡ್ ಆಲ್ it's ಅವ್ರದ್ದು inputs ಗಳು, it was very amazing. Song ಕೇಳಿದ್ದೀರಾ, I think ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಎಲ್ಲರೂ ಹರಸಿ ಸಪೋರ್ಟ್ ಮಾಡಿ. So let it be song. Thank you.